ನೋಡ್ರಿ, ನಾನು sajji ರೊಟ್ಟಿ ಮಾಡಾಕತ್ತೇನೆ ಈಗ ಸಂಕ್ರಾಂತಿ ಸಲುವಾಗಿ. ಅದು ಹೆಂಗೆ ಮಾಡೋದಂತೆ ನೋಡೋಣ, ಅದಕ್ಕೆ ಏನೇನು ಹಾಕೇನಂತ ತೋರಿಸ್ತೀನಿ. ನಮಸ್ತೆ, ನಾ sajji ರೊಟ್ಟಿ ಮಾಡೋಕೆ ಹಿಟ್ಟು ಬೀಸೋದು ತೋರ್ಸಾಕತ್ತೀನಿ ರೀ. ಇದು ಒಂದು ಅರ್ಧ ಕೆ ಜಿ ಅಷ್ಟು sajji ತೊಗೊಂಡೇನಿ, ಒಂದು ಪಾವು ಕಿಲೋದಷ್ಟು ಜೋಳ ತೊಗೊಂಡೇನಿ ಅದಕ್ಕೆ ಹಾಕಕ್ಕೆ ಬೀಸಾಕ. ಒಂದು ಅರ್ಧ ವಾಟಿ ಉದ್ದಿನ ಬ್ಯಾಳಿ, ಒಂದು ಮುಕ್ಕಾಲು ವಾಟಿ ಅಷ್ಟು ಅಕ್ಕಿ, ಆಮೇಲೆ ಇದು ಒಂದು ಅರ್ಶಿನ ಬೇರೆ ಹಿಂಗೆ ಜಜ್ಜಿ ಪುಡಿ ಮಾಡಿ ತೊಗೊಂಡೇನಿ. ಬೀಸು ಮುಂದೆ ಹಾಕ್ರಿ, ಕಲರ್ ಚಂದ ಬರ್ತಾವೆ. ಆಮೇಲೆ ಇದು ಒಂದು ದೊಡ್ಡ ಚಮಚಲಿ ಒಂದು ಚಮಚ ಅಷ್ಟು ಧನಿಯಾ ಕಾಳು ಐತಿ, ಒಂದು ಮುಕ್ಕಾಲು ವಾಟಿ ಅಷ್ಟು ಹೆಸರು ಕಾಳು ತೊಗೊಂಡೇನಿ. ಇದನ್ನೆಲ್ಲಾನು ಚಲೋ ತಂಗಿ ಕೂಡಿಸ್ಕೊಂಡು ಬೀಸ್ಕೊಂಡು ಬಂದ್ಬಿಡ್ರಿ. ಒಂದು ಲೀಟ್ರಷ್ಟು ನೀರು ಕಾಯಕ್ಕೆ ಇಟ್ಕೊಂಡೀನಿ, ಅದಕ್ಕೆ ಉಪ್ಪು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಹಾಕೋರಿ, ಚಲೋ ತಂಗಿ ಅದು ಉಪ್ಪು ಪಣ ಹಾಕ್ಬೇಕಂದ್ರೆ ರುಚಿ ಆಗ್ತೈತೆ ರೊಟ್ಟಿ. ಆಮೇಲೆ ನೋಡ್ರಿ, ಒಂದು ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೋರಿ ನೀರೊಳಗೆ, ಒಂದು ಚಮಚ ಅಷ್ಟು ಎಣ್ಣೆ ಹಾಕೋರಿ ಅದ್ರಾಗ. ನೀರೊಳಗೆ ಒಂದು ನಾಲ್ಕು ಸ್ಪೂನ್ ಅಷ್ಟು ನಾನು ಹಿಟ್ಟು ಹಾಕೋತೀನಿ, ನೋಡ್ಕೊಂಡು ಹಾಕೋರಿ. ಮತ್ತು ಬೇಕಂದ್ರೆ ಮ್ಯಾಲೆ ಆ್ಯಡ್ ಮಾಡ್ಕೊಳಕ್ಕೆ ಬರ್ತೈತಿ, ತಿಳು ಆದ್ರೂ ನಡಿತೈತಿ. ನೋಡ್ರಿ, ಈ ಥರ ಕುದಿ ಬಂದಾಗ ಲೋ ಗ್ಯಾಸ್ ಲೋ ಮಾಡಿಕೊಂಡು ಇದನ್ನು ತಿರುಗಿಸ್ಕೊಂಬಿಡ್ರಿ. ಇದಕ್ಕೆ ಜಿಗಟ್ ಅಂತ ನಮ್ಮ ಕಡೆ ಅಂತೀವಿ ನಾವು ಇದಕ್ಕೆ. ಇದಕ್ಕೆ ಸ್ವಲ್ಪ ಹಿಟ್ಟು ಬೇಕಾಕೈತಿ ಇನ್ನು ಮ್ಯಾಲೆ ಅಷ್ಟು ಹಾಕ್ಕೊಂಡು ಕಲಿಸ್ಕೊಂಡು ಆಮೇಲೆ ರೊಟ್ಟಿ ಲಟ್ಟಿಸ್ಕೊಳ್ಳೋದು. ಬೇಕಂದ್ರೆ ಬಡದ್ರು ನಡಿತೈತಿ, ನಾ ಅಂತಿ ಲಟ್ಟಿಸ್ ಮಾಡ್ತೀನಿ ರೀ. ನೋಡ್ರಿ, ಸ್ವಲ್ಪ ಅದು ಜಿಗಟ್ ತೊಗೊಂಡು ಆಮೇಲೆ ಒಂದು ಸ್ವಲ್ಪ ಒಣ ಹಿಟ್ಲೆ ಅದನ್ನೆಲ್ಲ ಚಮಚದಾಗಿಂದ ತಕ್ಕೋತೀನಿ ನಾನು. ಇದು ಎಷ್ಟು ಹಿಡಿತಿದ್ಲ ಅಷ್ಟು ಒಣ ಹಿಟ್ಟು ಹಾಕೋರಿ, ಮ್ಯಾಲೆ ಮತ್ತು ನೀರದು ಏನು ಹಾಕಕ್ಕೆ ಹೋಗ್ಬೇಡ್ರಿ ಇದಕ್ಕೆ. ನೋಡ್ರಿ, ಈ ಥರ ಅದ್ರಾಗನ ಇದು ಒಣ ಹಿಟ್ಟು ಮಿಕ್ಸ್ ಮಾಡ್ಕೋತ ಮಾಡ್ಕೋತ ಕಲಿಸ್ಕೊರಿ. ಬಿಸಿ ಭಾಳ ಇರ್ತೈತಿ, ನೋಡ್ಕೊಂಡು ಕಲಿಸ್ಕೊರಿ. ನೋಡ್ರಿ, ಈ ಥರ ನಾದ್ಕೋರಿ. ಇದನ್ನ ಸ್ವಲ್ಪ ಗಟ್ಟಿನೇ ಇರ್ಬೇಕಿದ. ಇಷ್ಟ ಒಂದು ಸೈಜ್ ಅಷ್ಟ ಹಿಟ್ಟು ತಗೋರಿ. ನಾನು ಅದನ್ನ ಮುಚ್ಚಿಟ್ಕೋಬೇಕು, ಅದನ್ನ ಹಂಗೆ ತೆಗೆದಿಟ್ಕೋಬೇಡ್ರಿ, ಗಾಳಿಗೆ ಅದು ಶಟ್ಟದ್ ಬಿಡ್ತೈತಿ, ಅದು ಬಿರುಕಳು ಬಿಟ್ಟಂಗೆ ಆಗ್ತೈತಿ, ಆಮೇಲೆ ಚಲೋ ಆಗೋದಿಲ್ಲ ರೊಟ್ಟಿ. ಅದ್ರ ಸಲುವಾಗಿ ಅದನ್ನ ಹಿಟ್ಟು ಮುಚ್ಚಿಟ್ಕೋರಿ. ಈ ಥರ ಒಂದು ಉಳ್ಳಿ ಮಾಡ್ಕೋರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಕರಿ ಮತ್ತು ಬಿಳಿ ಎಳ್ಳ ಎರಡೂ ಕೂಡಿಸ್ಕೊಂಡೀನಿ, ಅದಕ್ಕೆ ಹಚ್ಕೋತೇನೆ ನಾನು. ಇದಕ್ಕೆ ಕೆಳಗೆ ಸ್ವಲ್ಪ sajji ಹಿಟ್ಟು ಹಾಕೋರಿ, ಸ್ವಲ್ಪ ಬಡ್ಕೋತೇನೆ ನಾನು, ಭಾಳ ಏನು ದೊಡ್ಡದು ಬಡ್ಕೋಂಗಿಲ್ಲ, ಸ್ವಲ್ಪ ಲಟ್ಸಾಕ್ ಬರುವಂಗೆ ಒಂದು ಈಟ್ ಬಡ್ಕೋರಿ. ನೋಡ್ರಿ, ಈ ಥರ ಲಟ್ಟಿಸ್ಕೋರಿ, ದಂಡಿ ದಂಡಿ ಲಟ್ಟಿಸ್ಕೋತ ಹೋಗ್ರಿ. ಫಸ್ಟಿಗೆ ನಡಕಿಂದ ಲಟ್ಟಿಸ್ಕೋರಿ, ಲಾಸ್ಟಿಗೆ ದಂಡಿ ಲಟ್ಟಿಸ್ಕೋರಿ. ಯಾಕಂದ್ರೆ ನಡಕ್ ದಪ್ಪ ಆಗ್ತೈತಿ ಮತ್ತು ದಂಡಿ ತೆಳು ಆಗ್ತೈತಿ, ಅದು ತಿನ್ನೋ ಮುಂದೆ ಕಟ್ಟಲ್ ಕಟ್ಟಲ್ ಅಂತೈತಿ. ಅದ್ರ ಸಲುವಾಗಿ ಮೊದ್ಲು ನಡಕನ ದೊಡ್ಡ ಮಾಡ್ಕೋತ ಹೋಗ್ರಿ, ಲಾಸ್ಟಿಗೆ ದಂಡಿ ಲಟ್ಟಿಸ್ಕೋಕ್ ಬರ್ತದೆ. ದೊಡ್ಡದಾತಂದ್ರೆ ಈ ಥರ ಹಿಂಗೆ ದಂಡಿ ದಂಡಿ ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕು. ದಂಡಿನೋ ಮತ್ತು ತಿಳುನ ಮಾಡ್ಕೋಬೇಕ್ರಿ ಅದನ್ನ, ಇಲ್ಲಾಂದ್ರೆ ಕಟ್ಟಲ್ ಕಟ್ಟಲ್ ಅಂತ ಬಾಯೊಳಗೆ ತಿನ್ನಕ್ಕೆ ಚಲೋ ಆಗೋದಿಲ್ಲವ. ರೆಡಿ ಆಯ್ತು. ನಾನು ಇದೇ ಥರ ಒಂದು ಇಪ್ಪತ್ತು ರೊಟ್ಟಿ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಒಂದೇ ಸಲ ಬೇಯಿಸ್ತೇನೆ ರೀ. ಇಲ್ಲಾಂದ್ರೆ ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗ್ತೈತಿ. ಹಿಂಗೆ ಮಾಡೋದ್ರಿಂದ ಗ್ಯಾಸನ್ನು ಉಳಿತಾಯ ಆಗ್ತೈತಿ. ಅದ್ರ ಸಲುವಾಗಿ ಸ್ವಲ್ಪ ಮಾಡಿ ಇಟ್ಕೋತೀನಿ ನಾ ಒಂದು ಇಪ್ಪತ್ತು. ಇಲ್ಲಿ ನೋಡ್ರಿ, ಹಿಂಗೆ ಒಮ್ಮೆ ಒಂದು ದಿವ್ಸ ಲಟ್ಟಿಸಿಟ್ಕೊಂಡು ಮತ್ತೆ ಬೇಯಿಸ್ಕೋತೀನಿ ನಾನು. ಇಲ್ಲೇ ತವಿ ಬಿಸಿ ಆಗೈತಿ, ಈಗ ರೊಟ್ಟಿ ಹಾಕೋತೀನಿ ಅದ್ರ ಮ್ಯಾಗ.
ನೋಡ್ರಿ, ಈ ಥರ ಸ್ಪ್ರೇ ಮಾಡ್ಕೊರಿ. ಅರ್ಬಿಲೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಭಾಳ ಸೂಕ್ಷ್ಮ ಆಗಿರ್ತೈತಿ ರೊಟ್ಟಿ. ಅರ್ಬಿಲೆ ಹಚ್ಕೊಳಕ್ಕೆ ಹೋಗಿ ಹರಿದ್ ಬಿಟ್ಟಿತ್ತು. ನೋಡ್ರಿ, ಹಿಂಗೊಂದು ಜ್ಯೂಸ್ ಬಾಟ್ಲಿಗೆ ನೀರು ಹಾಕ್ಕೊಂಡು ಈ ಥರ ಒಂದು ಸ್ಪ್ರೇ ಮಾಡ್ಕೊಂಡು ಸ್ಪ್ರೇ ಮಾಡ್ಕೊಂಡ್ಬಿಡ್ರಿ. ಅರ್ಬಿಲೆ ಹಚ್ಚೋ ಮುಂದೆ ಹರಿಯೋ ಚಾನ್ಸ್ ಭಾಳ ಇರ್ತೈತಿ ರೊಟ್ಟಿದ, ಅದ್ರ ಸಲುವಾಗಿ ಈ ಥರ ಹಚ್ಕೊರಿ. ನೋಡ್ರಿ, ಈ ಥರ ತಿರುಗಿ ಹಾಕೋರಿ. ಮತ್ತು ಹೈ ಫ್ಲೇಮ್ನಾಗನ ಬೇಯಿಸ್ಕೋರಿ, ಲೋ ಫ್ಲೇಮ್ನಾಗ ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ರೊಟ್ಟಿ ಅವ ಕಟ್ರ ಆಗ್ತಾವು, ಕಟುಮ್ ಕುಟುಮ್ ಅಂತಾವು. ಹೈ ಫ್ಲೇಮ್ನಾಗ ಒಂದೇ ಸಲಕ್ಕೆ ಬೇಯಿಸ್ಕೊಂಡು ತೆಗೆದ್ಬಿಡ್ರಿ. ನೋಡ್ರಿ, ಈ ಥರ ಒಂದು ಬಟ್ಟೆ ಸಹಾಯದಿಂದ ಹಿಂಗೆ ಒತ್ತಿ ಒತ್ತಿ ಫಸ್ಟ್ ಬುಡ್ಕಿನ ಸೈಡನ್ನು ಬೇಯಿಸ್ಕೋರಿ. ಆಮೇಲೆ ಟರ್ನ್ ಮಾಡಿ ಹಾಕೊಳಕ್ಕೆ ಬರ್ತೈತಿ. ಆಮೇಲೆ ಟರ್ನ್ ಮಾಡಿ ಹಾಕ್ಕೊಂಡು ನೋಡ್ರಿ, ಈ ಥರ ಹಿಂಗೆ ದಂಡಿ ದಂಡಿ ಒತ್ತಿ ಬೇಯಿಸ್ಕೋರಿ. ದಂಡಿ ಚಲೋ ತಂಗೆ ಬೇಯಿಸ್ಕೋರಿ. ನೋಡ್ರಿ, ಹಿಂಗೆ ಕೆಂಪಾಗುವಂಗೆ ಬೇಯಿಸ್ಕೋರಿ. ನೋಡ್ರಿ, ಈ ಥರ ಇಟ್ಕೊಂಡು ಹಿಂಗೆ ಸ್ವಲ್ಪ ಸುಟ್ಕೊಂಡ ತಕ್ಕೊಂಬಿಡ್ರಿ ಹಿಂಗೆ ಈ ಥರ. ಈಗ ಹಾರ್ಡಾಗಿಬಿಡ್ತಾವೆ ಈ ಥರ ಮಾಡ್ಕೋದ್ರಿಂದ. ಬೆಂಕಿ ಮೇಲೆ ಬೇಯಿಸ್ದಂಗನ ಆಗ್ತಾವು, ಟೇಸ್ಟನ್ನು ಭಾಳ ಮಸ್ತ್ ಆಗ್ತಾವೆ ರೊಟ್ಟಿ ಹಿಂಗೆ ಮಾಡೋದ್ರಿಂದ. ನೋಡ್ರಿ, ಇವ sajji ರೊಟ್ಟಿ ರೆಡಿ ಆದು ಸಂಕ್ರಾಂತಿ ಹಬ್ಬಕ್ಕೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡ್ರಿ. ಇಲ್ಲಿ ನೋಡ್ರಿ, ಎಷ್ಟು ಹಪ್ಪಳ ಥರ ಆಗ್ಯಾವ ನೋಡ್ರಿ. ನೋಡ್ರಿ ಹೆಂಗಾಗ್ಯಾವ.